Hi friends, welcome back to channel. ಇವತ್ತು 16ನೇ ಕಂತಿನ ಗೃಹಲಕ್ಷ್ಮೀ ಯೋಜನೆ ಹಣ ಇನ್ನೂ ಬಂದಿಲ್ಲ, ಅದ್ರ ಬಗ್ಗೆ ಮಾತಾಡೋಣ. ಏನಕ್ಕೆ ಬಂದಿಲ್ಲ ಅಂತ ನೋಡೋಣ. 16ನೇ ಕಂತಿನ ಹಣ 14ನೇ ತಾರೀಕು ಸಂಕ್ರಾಂತಿ ದಿನನೇ ಎಲ್ಲರಿಗೂ ಹಾಕ್ತಾರೆ. 2-2 ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣನ ಹಾಕ್ತಾರೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ರು. ಆದ್ರೆ ಇನ್ನೂ ಕೂಡ ಯಾರಿಗೂ ಕೂಡ 2000 ರೂಪಾಯಿ ಅಮೌಂಟು, 16ನೇ ಕಂತಿನ ಅಮೌಂಟು ಇನ್ನೂ ಬಂದಿಲ್ಲ. ಸೊ ಏನಕ್ಕೆ ಬಂದಿಲ್ಲ, ಏನಕ್ಕೆ ಡಿಲೇ ಆಯಿತು ಅಂತ ನೋಡೋದಾದ್ರೆ, 14ನೇ ತಾರೀಕು ಸಂಕ್ರಾಂತಿ ದಿನನೇ ಅವರು ಏನ್ ಮಾಡಿದ್ರು ಅಂದ್ರೆ, ಬೆಂಗಳೂರಿಂದ ಅವರ ನೈಟಿವ್ ಪ್ಲೇಸ್ ಅಂತ ಬೆಳಗಾವಿಗೆ ಹೋಗ್ತಾ ಇದ್ರು. ಬೆಳಗಾವಿಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆ 5 ಗಂಟೆಗೆ ಅವ್ರಿಗೆ ಕಾರ್ ಆಕ್ಸಿಡೆಂಟ್ ಆಗಿದೆ. ಕಾರ್ ಆಕ್ಸಿಡೆಂಟ್ ಆಗಿರೋದ್ರಿಂದ ಈ ಹಣ ಇನ್ನೂ ಬಂದಿಲ್ಲ. ಯಾಕಂದ್ರೆ ಆಲ್ರೆಡಿ ಸರ್ಕಾರದಿಂದ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ಗೆ ಹಣ ಟ್ರಾನ್ಸ್ಫರ್ ಆಗಿದೆ. ಬಟ್ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನೆ ಸಚಿವೆ ಯಾರಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಅವರು ಅಪ್ರೂವಲ್ ಮಾಡೋದಕ್ಕೆ ಆಗಿಲ್ಲ. ಅದರಿಂದಾಗಿ ಅಮೌಂಟ್ ಬರುವುದಕ್ಕೆ ಡಿಲೇ ಆಗಿದೆ. 14ನೇ ತಾರೀಕು ಸಂಕ್ರಾಂತಿ ದಿನನೇ ಅಮೌಂಟ್ ಹಾಕಿದ್ರೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತದೆ. ಮಹಿಳೆಯರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಹಬ್ಬದ ದಿನ ಹಾಕಿದ್ರೆ ಸ್ವಲ್ಪ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು 14ನೇ ತಾರೀಕು ಹಾಕ್ಬೇಕಂತ ಇದ್ರು. ಬಟ್ ಹಾಕೋದಕ್ಕೆ ಆಗಿಲ್ಲ. ಅವತ್ತೇ ಆಕ್ಸಿಡೆಂಟ್ ಆಗಿರೋದ್ರಿಂದ ಅವರು ಕೂಡ ಹಬ್ಬ ಮಾಡೋದಕ್ಕೆ ಆಗ್ತಾ ಇಲ್ಲ. ಕಾರಲ್ಲಿ ಯಾರ್ಯಾರೆಲ್ಲ ಪ್ರಯಾಣ ಮಾಡ್ತಿದ್ರು ಅಂದ್ರೆ, ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದ್ರು, ಹಾಗೆ ಅವರ ಸಹೋದರ ಕೂಡ ಇದ್ರು, ಹಾಗೆ ಡ್ರೈವರ್ ಪಕ್ಕದಾಗೆ ಗನ್ ಮ್ಯಾನು, ಈ ತರ 4 ಜನ ಟ್ರಾವೆಲ್ ಮಾಡ್ತಾ ಇದ್ರು. ಬೆಳಿಗ್ಗೆ ಏನಾಗಿದೆ ಅಂದ್ರೆ, ಲಾರಿ ಆಪೋಸಿಟ್ ಬಂದಿರೋದ್ರಿಂದ ಡ್ರೈವರ್ ಏನ್ ಮಾಡಿದ್ರೆ ಸೈಡಿಗೆ ಎಳೆದಿದ್ರೆ, ಸೈಡಿಗೆ ಎಳೆದೋದ್ರಿಂದ ಆ ಕಾರು ಹೋಗಿ ಮರಕ್ಕೆ ಡ್ಯಾಶ್ ಹೊಡೆದು ಆಕ್ಸಿಡೆಂಟ್ ಆಗಿದೆ. ಮೇಜರ್ ಏನು ಇಶ್ಯೂ ಆಗಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ. ಬಟ್ ಸಣ್ಣ ಪುಟ್ಟ ಫ್ರ್ಯಾಕ್ಚರ್ಸ್ ಆಗಿದೆ ಅಂತ ಹೇಳಿದ್ದಾರೆ. ಸ್ವಲ್ಪ ಬೆನ್ನೋವು ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಒಂದು ತಿಂಗಳು ಬೆಡ್ ರೆಸ್ಟ್ ಅನ್ನ ಡಾಕ್ಟರ್ ಹೇಳಿದ್ದಾರೆ. ಅದಕ್ಕೋಸ್ಕರ ಬೆಡ್ ರೆಸ್ಟ್ ಅನ್ನ ತೆಗೆದುಕೊಂತಾ ಇದ್ದಾರೆ. ಹಾಗೆ ಅವರ ಬ್ರದರ್ಗೂ ಕೂಡ ಸಣ್ಣ ಪುಟ್ಟ ಗಾಯ ಆಗಿದೆ, ಅವ್ರಿಗೂ ಕೂಡ ಏನೂ ಆಗಿಲ್ಲ. ಹಾಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರೆ, ಅವ್ರು ಏನಂತ ನಮಗೆ ಸಣ್ಣ ಪುಟ್ಟ ಏಟಾಗಿದೆ, ಬಟ್ ಪ್ರಾಣಕ್ಕೆ ಏನು ಅಪಾಯ ಇಲ್ಲ ಅಂತ. ಹಾಗೆ ಡಾಕ್ಟರ್ ಹೇಳಿರೋ ಪ್ರಕಾರ ಒಂದು ತಿಂಗಳು ಬೆಡ್ ರೆಸ್ಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅದಾದ ನಂತರ ಇನ್ನು ಈ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಜನ ಇದ್ರು. ಅವರೆಲ್ಲ ಸೇರ್ಕೊಂಡು ಇದನ್ನ ನೆಕ್ಸ್ಟ್ ಮುಂದುವರಿಸ್ಕೊಂಡು ಎಲ್ಲರಿಗೂ ಕೂಡ ಹಣನ ಹಾಕ್ಬೋದಾಗಿತ್ತು. ಬಟ್ ಏನಕ್ಕೋ ಡಿಲೇ ಆಗಿದೆ, ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ. ಹಂಗಾಗಿ ಆದಷ್ಟು ಬೇಗ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಅಮೌಂಟ್, 16ನೇ ಕಂತಿನ ಗೃಹಲಕ್ಷ್ಮಿ ಅಮೌಂಟ್ 2-2 ಸಾವಿರ ಏನಿದೆ ಎಲ್ಲರಿಗೂ ಹಾಕ್ತಾರೆ. ಬಟ್ ಸ್ವಲ್ಪ ಡಿಲೇ ಆಗಿದೆ ಅದರಿಂದಾಗಿ, ಯಾಕಂದ್ರೆ ಈ ಆಕ್ಸಿಡೆಂಟ್ ಆಗಿರೋದ್ರಿಂದ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಎಲ್ಲರಿಗೂ ಕೂಡ ಅಮೌಂಟ್ ಕ್ರೆಡಿಟ್ ಆಗಿರ್ತಾ ಇತ್ತು. ಹಾಗೆ ಈ ಸರ್ಕಾರದಿಂದ ತುಂಬಾ ಬಡ ಹೆಣ್ಣು ಮಕ್ಕಳಿಗಂತೂ ತುಂಬಾ ಹೆಲ್ಪ್ ಆಗಿದೆ. ಯಾಕಂದ್ರೆ ಪ್ರತಿಯೊಂದು ಹೆಣ್ಣು ಮಗುವಿಗೂ ಪ್ರತಿ ತಿಂಗಳು 2-2 ಸಾವಿರ ಹಾಕೋದ್ರಿಂದ ತುಂಬಾ ಸಣ್ಣ ಪುಟ್ಟ ಕಷ್ಟ ಕಾರ್ಯಗಳಿಗೆ ತುಂಬಾ ಉಪಯೋಗ ಆಗ್ತಾ ಇದೆ. ಹಾಗೆ ಲಕ್ಷಾಂತರ ಜನ ಹೆಣ್ಣು ಮಕ್ಕಳಿಗೆ 2-2 ಸಾವಿರ ಹಾಕೋದ್ರಿಂದ ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗ್ತಾ ಇದೆ. ಬಣ್ಣ ತುಂಬಾ ಬಡವರು ಅಂತವ್ರಿಗಂತೂ ತುಂಬಾ ತುಂಬಾನೇ ಹೆಲ್ಪ್ ಆಗ್ತಾ ಇದೆ. ಅದರಿಂದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಅಂದ್ರೆ ಸರ್ಕಾರದ ಹಣ, ನಮ್ದೇ ಹಣನ ನಮ್ಗೆ ವಾಪಸ್ ಕೊಡ್ತಾ ಇದ್ದಾರೆ. ಟ್ಯಾಕ್ಸ್ ರೂಪದಲ್ಲಿ ನಮ್ಮ ಹತ್ರ ತೆಗೆದುಕೊಂಡು ಅವರು ನಮ್ಗೆ 2-2 ಸಾವಿರ ಕೊಡ್ತಾ ಇದ್ದಾರೆ. ಬಟ್ ಅದೇನೇ ಆಗಿದ್ರು ಕೂಡ.
ಅಮೌಂಟ್ ಅನ್ನ ಕೊಡ್ತಾ ಇರೋದು ತುಂಬಾ ಖುಷಿ ವಿಚಾರ. ಇದೇ ತರ ಕೊಡ್ತಾ ಹೋಗ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ಸ್ಟಾಪ್ ಆಗೋದಿಲ್ಲ, ಬರುತ್ತೆ. ಬಟ್ ಇವ್ರಿಗೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ. ಆದಷ್ಟು ಬೇಗ ಇವರು ಗುಣಮುಖರಾಗಿ ಬೇಗ ಬರಲಿ, ಎಲ್ಲರಿಗೂ ಕೂಡ ಅಮೌಂಟ್ ಬೇಗ ಬರಲಿ ಅಂತ ನಾವು ಆಶಿಸ್ತೇವೆ. ನಿಮ್ಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಮೌಂಟು ತುಂಬಾ ಹೆಲ್ಪ್ ಆಗಿದ್ರೆ ನೀವು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಬೇಗ ಹುಷಾರಾಗ್ಲಿ ಅಂತ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮೂಲಕ ನಮಗೂ ಕೂಡ ತಿಳಿಸಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಏನಕ್ಕೆ ಹಣ ಇನ್ನೂ ಬಂದಿಲ್ಲ ಅಂತ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ನಾನು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.